ಈ ದೀಪಾವಳಿಗೆ ಬರೀ ರುಚಿ ಶಂಕರಪಾಳಿ ಮಾಡಿದ್ರೆ ಹೆಂಗ್ರಿ? ಅದ್ರ ಜೊತೆಗೆ ಕರಮ್ ಕುರಮ್ ಖಾರ ಶಂಕರಪಾಳಿನೂ ಬೇಕಲ್ರಿ. ಹಂಗಿದ್ರೆ ಬರ್ರಿ, ನಮ್ಮ ಅತ್ತೆ ಹೇಳ್ಕೊಡ್ತಾರ ಕರಮ್ ಕುರಮ್ ಖಾರ ಶಂಕರಪಾಳಿ ಹೆಂಗೆ ಮಾಡೋದಂತ. ಅತ್ತಿರಿ, ರವಾ ಗೋಧಿಟ್ಟು ಮೈದಾ ತಂದಿನ್ರಿ.
ಹ್ಞೂ ಆಯ್ತು ಇರು.
ಅತ್ತಿರಿ, ಇವತ್ತು ಏನು ಮಾಡಿದ್ರಿ?
ಈ ದೀಪಾವಳಿ ಹಬ್ಬ ಸಲುವಾಗ ರುಚಿ ಶಂಕರಪಾಳಿ ಮಾಡಿ ತೋರಿಸ್ತೀನಿ. ಈಗ ಖಾರ ಶಂಕರಪಾಳಿ ಹೆಂಗೆ ಮಾಡೋದು ಅದು ತೋರಿಸ್ತೀನಿ.
ಹಾಂ ರೀ.
ಹ್ಞೂ ಮತ್ತು ಅದಕ್ಕೆ ಏನೇನು ಬೇಕು ಅದೆಲ್ಲ ನಿಮಗೆ ಹೇಳ್ತೀನಿ.
ಹಾಂ.
ಈ ಬಟ್ಲಿಲೆ ಎರಡು ಬಟ್ಲು ಮೈದಾ, ಒಂದು ಬಟ್ಲು ಗೋಧಿ ಹಿಟ್ಟ, ಒಂದು ಬಟ್ಲ ರವೆ, ಚಿರೋಟಿ ರವೆ.
ಹಾಂ. ಹಾಂ. ಹಾಂ ರೀ. ಹಾಂ ರೀ.
ಹಾಂ, ಮತ್ತು ಅದಕ್ಕೆ ಏನೇನು ಬೇಕು?
ಹ್ಞೂ.
ಉಪ್ಪು, ಖಾರ, ಅರಿಶಿನ, ಅಜ್ವಾನ, ಜೀರಿಗೆ, ಎಳ್ಳು, ಕಸೂರಿ ಮೇಥಿ.
ಹಾಂ ರೀ.
ಹಾಂ, ಕಾಸಿ ಎಣ್ಣೆ ಹಾಕ್ತೀನಿ.
ಇದ್ರಾಗ ಕಾಸಿ ಎಣ್ಣೆ ಹಾಕ್ತೀರಿ? ಹಾಂ.
ಹಾಂ, ಎಣ್ಣೆ ಬಿಸಿ ಮಾಡ್ತೀನಿ.
ಹಾಂ, ಎಷ್ಟು ಹಾಕ್ಬೇಕು ರೀ ಅತ್ತಿ?
ಒಂದು ನಾಲ್ಕು ಚಮಚ ತೊಗೊಂಡಿನ.
ಹಾಂ.
ಹ್ಞೂ ಹಾಂ
ನಾಲ್ಕು ಚಮಚ ಬಿಸಿ ಎಣ್ಣೆ.
ಹಾಂ, ಬಿಸಿ ಎಣ್ಣೆ. ಈಗ ಇದು ಎಣ್ಣೆ ಎಲ್ಲ ಹಿಂಗೆ ಕಲಿಸ್ಕೋಬೇಕು ಒಳಗೆಲ್ಲ ಹಿಟ್ಟಿನ್ಯಾಗ.
ಹಾಂ.
ಹಾಂ ಹ್ಞೂ ಹಾಂ, ಹಿಂಗೆ ಕಲಿಬೇಕು.
ಹಾಂ ರೀ.
ಉಪ್ಪು, ಹ್ಞೂ
ಹಾಂ ರೀ ಅತ್ತಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ.
ಇದಕ್ಕೆ ಖಾರ ಭಾಳ ಹಾಕೋದಿಲ್ಲ. ಖಾರ ಭಾಳ ಹಾಕೋಣ ಕೆಂಪಾತಾವ, ಅದಕ್ಕೆ ಖಾರ ಭಾಳ ಹಾಕೋದಿಲ್ಲ.
ಹಾಂ.
ಸುಮ್ಮ ಸ್ವಲ್ಪ ಹಾಕೋದು, ಒಂದು ಎರಡು ಚಮಚ, ಸಣ್ಣ ಚಮಚಲೆ ಎರಡು ಚಮಚ.
ಎರಡು ಚಮಚ.
ಹಾಂ, ಅರಿಶಿನ
ಹಾಂ. ಹ್ಞೂ.
ಅರಿಶಿನ ಒಂದು ಎರಡು ಚಮಚ ಹಾಕಿನ.
ಹಾಂ ರೀ.
ಇವು ಅಜ್ವಾನ ಒಂದು ಉಪ್ಪಿಟ್ಟು ತಿನ್ನೋ ಚಮಚಲಿ ಒಂದು ಚಮಚ.
ಹಾಂ.
ಹಾಂ, ತಿಕ್ಕಿ ಹಾಕ್ಬೇಕು.
ತಿಕ್ಕ ಹಾಕ್ಬೇಕಲ್ರಿ ಅಜ್ವೈನ್?
ಹಾಂ ಹಾಂ ಹಾಂ, ಜೀರಿಗೆ ಅದನ್ನು ಒಂದು ಚಮಚ, ಉಪ್ಪಿಟ್ಟು ತಿನ್ನೋ ಚಮಚಲಿ.
ಹಾಂ. ಹಾಂ. ಒಂದು ಚಮಚ.
ಹಾಂ ಹಾಂ, ಈಗ ರು ಎಳ್ಳು, ಹಾಂ, ಎಳ್ಳು ಒಂದು ಎರಡು ಚಮಚ.
ಹಾಂ. ಹಾಂ ರೀ.
ಹಾಂ, ಈಗ ಇದು ಕಸೂರಿ ಮೇಥಿ, ಇದು ಒಂದು ಜರ ತಿಕ್ಕಿ ಹಿಂಗೆ ಹಾಕೋದು.
ಹಾಂ. ಕಸೂರಿ ಮೇಥಿ ಸ್ವಲ್ಪ ತಿಕ್ಕ ಹಾಕಬೇಕು.
ಹಾಂ, ತಿಕ್ಕಿ ಹಾಕಬೇಕು ಅದು ಸ್ವಲ್ಪ. ನೋಡಿ, ಹ್ಞೂ ಹ್ಞೂ ಕಸೂರಿ ಮೇಥಿ.
ಹಾಂ.
ಈಗ ಇದು ಕಲ್ಸೋದು ಹಿಟ್ಟು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತೀನಿ.
ಹಾಂ ರೀ.
ಏನು ಈಗೆಲ್ಲ ಇದು ಮೊದಲು ಖಾರ, ಉಪ್ಪು, ಎಳ್ಳು, ಜೀರಿಗೆ, ಅಜ್ವಾನ ಎಲ್ಲ ಕಲಿಸ್ತೀನಿ ಪೈಲ ಮೊದಲು ಒಳಗೆ.
ಹಾಂ.
ಹಾಂ, ಹ್ಞೂ ನೋಡಿ ನೋಡಿ ನೀರು ಹಾಕೋದ.
ಹಾಂ ಹಾಂ.
ಹ್ಞೂ
ಅಂದ್ರೆ ನಾವು ಹಿಟ್ಟು ಹೆಂಗೆ ನಾದ್ತೀವಿ ಹಂಗೆ ನಾದ್ಕೊಳ್ಳೋದು.
ಹಂಗೆ ಹಾಂ, ಗೋಧಿ ಹಿಟ್ಟು ಹೆಂಗೆ ನಾದ್ತೀವಿ ಚಪಾತಿಗೆ ಹಂಗೆ ನಾದದು.
ಹಾಂ. ಮತ್ತು ಇದು ಹಿಟ್ಟು ಹಿಂಗೆ ಗಟ್ಟಿ ನಾದ್ಕೋಬೇಕೇನು ಥೋಡೆ ಸ?
ಹಾಂ, ಗಟ್ಟಿ ಗಟ್ಟಿನ ಅದ, ಗಟ್ಟಿನ ಅದ.
ಹಾಂ.
ಅದು ನೆನಿಬೇಕಲ್ಲ, ರವೆ ಹಾಕಿರ್ತೀವಲ್ಲ, ನೆನಿಬೇಕು.
ಹಾಂ ರೀ. ಹಾಂ.
ಇನ್ನೂ ಮೆತ್ತಗಾಗಬೇಕೇನ್ರಿ ಅತ್ತಿ?
ಇನ್ನೂ ನೆನೆ ಇಲ್ಲ, ಇನ್ನೂ ಕಲಸ್ಬೇಕು, ಇನ್ನೂ ಇದೆಲ್ಲ ಅದಲ್ಲ ನೋಡಿರಿ.
ಹಾಂ,
ಹಾಂ
ಐತಲ್ರಿ ಅತ್ತಿ?
ಹಾಂ ಈಗ ಆಯಿತು. ಇದು ಸ್ವಲ್ಪ ನೆನೆಯಾಕೆ ಬಿಡಬೇಕು. ಹಾಂ, ನೆನ್ಲಿಕ್ಕೆ ಒಂದು ಅರ್ಧ ಗಂಟೆ ಬಿಡಬೇಕು.
ಹಾಂ, ಎಷ್ಟು ತನಕ ಬಿಡಬೇಕು? ಅರ್ಧ ಗಂಟೆ
ಹಾಂ ಹಾಂ ಇದಕ್ಕೆ ಮುಚ್ಚಿಡೋಣ.
ಕಲಸಿಟ್ಟು ಇದು ಹಿಂಗೆ ಮುಚ್ಚಿಡೋದು ಈಗ.
ಹಾಂ, ಮುಚ್ಚಿಡಣ ಈಗ.
ಹಾಂ, ಈಗ ಮುಚ್ಚಿಡೋದಲ್ರಿ?
ಹ್ಞೂ ಈಗ ಈಗ ಒಂದು ನಾಲ್ಕು ಚಮಚನ ತುಪ್ಪ ತೊಗೊಂಡೀನಿ. ಹಾಂ, ಸ್ವಲ್ಪ ಸ್ವಲ್ಪ ತಿಳಿ, ಭಾಳ ತಿಳಿ ಮಾಡೋದಿಲ್ಲ, ಹಿಂಗೆ ಗಟ್ಟಿ ಗಟ್ಟಿನೇ ಇರಬೇಕು.
ಹಾಂ ರೀ.
ರವೆ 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 ಗರಿ ಗರಿ ಅದಲ್ಲ, ಹಿಂಗಿರಬೇಕು.
ಹಾಂ ರೀ.
ಇದಕ್ಕೇನು ಮಾಡೋದು ನಾವು ಚೆನ್ನಾಗಿ ಇದಕ್ಕೆ ಹಿಂಗೆ ತಿರ್ಗಿಸೋದು, ಒಂಜುವ ಮಾಡೋದು, ಹ ಹೌರ್ಗಾಗಬೇಕು. ಹ್ಞೂ ಹಿಂಗೆ ಚಂದ ತಿರುவோದು.
ಹಾಂ ರೀ.
ಹಾಂ, ಈಗ ಕಾರ್ನ್ಫ್ಲೋರ್ ಹಾಕೋದು ಒಂದೆರಡು ಸ್ಪೂನ್, ನೋಡಿ ನೋಡಿ ಹಾಕೋದು.
ಹಾಂ
ಏನು ಚಂದಂಗೆ ತಿರುவோದು ಇದಕ್ಕೆ. ಇದು ಹಿಂಗೆ ಹೌರ್ಗಾಗಬೇಕು ಅನ್ನೋ.
ಹಾಂ ಹಾಂ
ಹಾಂ, ಕ್ರೀಮ್ ಆದಪ್ಲೆ ಆಗಬೇಕು. ಈಗ ಒಂದು ಅರ್ಧ ಗಂಟೆ ಆಯಿತು.
ಹಾಂ ರೀ.
ಈಗ ಹಿಟ್ಟು ನೆಂದದೆ ನೋಡೋಣ. ಹಾಂ ಹಾಂ ನೋಡಿರಿ.
ಹಾಂ ರೀ ಅತ್ತಿ.
ಹಾಂ, ಈಗ ಆಗ್ಯದ ನೋಡಿ, ಮೆತ್ತಗಾಗ್ಯದ ನೋಡಿರಿ.
ಹಾಂ ಹಾಂ, ಮೆತ್ತಗಾಗೈತೆ.
ಹಾಂ, ಚಂದ ನೆಂದದ. ಹ್ಞೂ ಇದಕ್ಕೆ ನಾವು ರವೆ ಹಾಕಿದ್ದೀವಲ್ಲ, ಅದಕ್ಕೆ ಅದಕ್ಕೆ ಒಂದು ಅರ್ಧ ಗಂಟೆ ಬಿಡಬೇಕು.
ಹಾಂ, ಆಯ್ತು ರೀ.
ಹಾಂ, ಈಗೇನು ಮಾಡೋಣ ನಾವು ಮಾಡ್ಲಾಕ ತೊಗೊಳೋಣ. ಹಾಂ, ಒಂದು ಹಾಂ ತೊಗೊಂಡ್ಬಿಡೋಣ.
ಹಾಂ, ಈಗ ಚಪಾತಿ ಹೆಂಗೆ ಲಟ್ಟಿಸ್ತಾರೆ ಹಂಗೆ ಲಟ್ಸೋದೇನು ರೀ?
ಹಾಂ, ಲಟ್ಸೋದು ಈಗ ಮುಚ್ಚಾಮಿದು.
ಹಾಂ,
ಹ್ಞೂ ಈಗ ಇದು ಲಟ್ಸೋಣ. ಹ್ಞೂ ಲಟ್ಸೋಕೆ ಒಂದು ಜರ ಹಿಟ್ಟು ಹಚ್ಕೋಬೋದು ಬೇಕಾಯ್ತಂದ್ರೆ.
ಹಿಟ್ಟು ಯಾವ್ದು ಹಚ್ಕೋದು ರೀ?
ಗೋಧಿ ಹಿಟ್ಟು ಬೇಕಾದ್ರೆ ನಾನು ಬೇಕಾದ್ರೆ ಹಚ್ಕೋತೀನಿ.
ಗೋಧಿ ಹಿಟ್ಟು ಹಚ್ಕೋಬೋದು. ಹ್ಞೂ ಹಾಂ
ಹಾಂ ಹ್ಞೂ ಇದು ಭಾಳ ಜಾ ಅಂದ್ರೆ ದಪ್ಪ ಲಟ್ಸೋದಿಲ್ಲ, ಇದು ತೆಳ್ಳಗೆ ಲಟ್ಸೋದು ಜರ.
ಹಾಂ
ಹ್ಞೂ ತೋರಿಸ್ತೀನಿ ನಾ ಹೆಂಗೆ ಮಾಡೋದು. ಹಾಂ, ಒಂದು ಜರ ಬೇಕಾಗ್ತದೆ, ಜರ ಹಚ್ತೀನಿ, ಭಾಳ ಅಲ್ಲ. ಹಾಂ ಹ್ಞೂ ಹಾಂ ಹ್ಞೂ ಸ್ವಲ್ಪ ಅದು ಹಾಂ ಹಿಂಗೆ ಇಷ್ಟು ಇರ್ಬೇಕನ್ನಂಟು.
ಹಾಂ. ಇಷ್ಟು ಇಷ್ಟು ದಪ್ಪ ಇರ್ಬೇಕೇನು ರೀ?
ಹಾಂ ಹಾಂ ಈಗ ನಾವು ಇದು ಮಾಡೀವಲ್ಲ, ಇದು ಸ್ವಲ್ಪ ಹಚ್ಕೊಳ್ಳೋಣ.
ಹಾಂ ಹಾಂ
ಏನು
ಹಾಂ,
ಹಾಂ ಹಿಂಗೆ ಸ್ವಲ್ಪ ಹಚ್ಕೊಳ್ಳೋದು ಎಲ್ಲ ಕಡೆ. ಹಾಂ
ಎಲ್ಲ ಕಡೆ ಹಚ್ಕೋಬೇಕಲ್ರಿ ಹಿಂಗೆ?
ಹಾಂ ಎಲ್ಲ ಕಡೆ ಹಚ್ಕೋಬೇಕು.
ಹಾಂ ಹಾಂ ರೀ.
ಅದು ಪೈಲ ಹಚ್ಕೊಂಡಿದ್ದು ತಗೋ, ಆಮ್ಯಾಗ ಹಿಟ್ಟು ಹಾಕೋದು ಇದು ಮಾಡು.
ಹ್ಞೂ
ಹ್ಞೂ ಈಗ ಹಿಟ್ಟು ಹಾಕ್ತೀನಿ. ಹಾಂ, ಸುಮ್ಮ ಸ್ವಲ್ಪ ಉದುರ್ಸೋದು.
ಹ್ಞೂ
ಹಾಂ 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 ಉದುರಿಸ್ಬೇಕು.
ಹಾಂ, ನಾ ಹಚ್ಕೊಂಡು ಹಿಟ್ಟಿಗೆ ಉದುರಿಸ್ಬೇಕೇನು ರೀ? ಹಾಂ
ಇದು ಹಿಂಗೆ ಮಡ್ಚೋದು, ಮತ್ತು ಹಿಂಗೆ ಮಡ್ಚೋದು.
ಹಾಂ, ಈಗ ಮತ್ತೆ ಹಚ್ಚೋದಲ್ಲ?
ಮಡ್ಚಿ ಹಾಂ ಮಡಚಿ ಇದಕ್ಕೆ ಒಂದು ಜರ ಹಚ್ಚೋದು, ಜಗಿ ಜಗಿ ಭಾಳ ಅಲ್ಲ, ಸ್ವಲ್ಪ ಸ್ವಲ್ಪ ಹಚ್ಚೋದು ಈಗ.
ಹಾಂ
ಏನು ಹಾಂ ಈಗ ಮತ್ತು
ಇದು ಯಾಕೆ ಹಚ್ಬೇಕಂದ್ರ ಪದರ ಪದರ ಆತಾವ.
ಇದು ಪದರ ಪದರ ಆತಾವ. ಹಾಂ, ಈಗ ಹಿಂಗೆ ಮಾಡ್ದಲ್ಲ, ಹ್ಞೂ ಹಾಂ ನೋಡಿ ಹಿಂಗೆ ಮಾಡ್ಬೋದು.
ಹಾಂ.
ಹಾಂ
ಹಾಂ.
ಹಾಂ ಇದು ಹಿಂಗೆ ಮಾಡ್ಬೋದು. ಹಾಂ, ಇದ್ರ ಮ್ಯಾಗ ಮತ್ತೆ ಒಂದು ತುಸು ಒಂದು ಜರ ಹಚ್ಕೋಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ, ಇದು ಹಾಂ ಇದು ಹಿಂಗೆ ಮಾಡ್ಬೋದು.
ಹಾಂ.
ಅದಕ್ಕೆ ಇದು ಒತ್ತಿ ಇದಕ್ಕೆ ಲಟ್ಸೋದು, ಬರೀ ಲಟ್ಸೋದು ತೋರಿಸು.
ಹಾಂ.
ಹ್ಞೂ ಈಗ ಗೋಲ್ ರೌಂಡಾಗಿ ಲಟ್ಸೋದು. ಹಾಂ ಹ್ಞೂ ಹಾಂ ಹಿಂಗೆ.
ಹಾಂ.
ಹಾಂ
ಕಟ್ ಮಾಡ್ಕೋಬೇಕಲ್ಲ ಹಿಂಗೆ?
ಹಾಂ ಹಾಂ ಹಿಂಗೆಲ್ಲ ಕಟ್ ಮಾಡ್ಕೊಳ್ಳೋದು. ನಿಮಗೆ ಶಂಕರಪಾಳಿ ಆಕಾರ ಬೇಕಾದ್ರೆ ಶಂಕರಪಾಳಿ ಆಕಾರ ಮಾಡೋದು, ಇಲ್ಲ ಅಂದ್ರೆ ಸ್ಕ್ವೇರ್ದಾಗ ಮಾಡೋದು. ಹಾಂ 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 ನೋಡಿ ಎಲ್ಲ ಎಷ್ಟು ಉಬ್ಬ್ಯಾವಲ್ಲ.
ಹಾಂ ರೀತಿ. ಹಾಂ ಹಾಂ ರೀತಿ.
ಹಾಂ, ಇವು ಕೆಂಪು ಕರ್ಕೋಬೇಕು, ಜರ ಕೆಂಪಾಗಬೇಕು.
ಹಾಂ, ಗ್ಯಾಸ್ ಮೀಡಿಯಮ್ ಇಡಬೇಕಲ್ಲ?
ಹಾಂ ಹಾಂ ಗ್ಯಾಸ್ ಮೀಡಿಯಮ್ ಇಡಬೇಕು. ಒಂದು ಸಲ ಏನಕ್ಕಾಯ್ತಂದ್ರೆ ಮೀಡಿಯಮ್ ಇಡೋದು.
ಹಾಂ.
ಹಾಂ, ಚಂದ ಕೆಂಪು ಕರ್ಕೋಬೇಕು. ಏನು ಹಾಂ ಬ್ರೌನ್ ಆಗಬೇಕು.
ಹಾಂ ರೀ. ಈ ಕಲರ್ ಬರೋಣ ತೆಗಿಬೇಕಲ್ರಿ?
ಹಾಂ ಹಾಂ ಈ ಕಲರ್ ಬರೋಣ ಗ್ಯಾಸ್ ಫುಲ್ ಸಣ್ಣ ಮಾಡಿ ತೆಗೆ. ಖಾರದ ಶಂಕರಪಾಳಿ ರೆಡಿ.
ಖಾರ ಶಂಕರಪಾಳಿ ರೆಡಿ. ಕರಮ್ ಕುರಮ್ ಖಾರ ಶಂಕರಪಾಳಿ ಹೆಂಗ್ ಮಾಡೋದು ನಮ್ಮ ಅತ್ತಿ ಹೇಳ್ಕೊಟ್ಟಾರ. ನೀವು ಈ ದೀಪಾವಳಿ ಹಬ್ಬಕ್ಕ ಈ ಕರಮ್ ಕುರಮ್ ಶಂಕರಪಾಳಿ ಮಾಡಿ ಹೆಂಗಾಗಿದೆ ಅಂತ ನಮ್ಗೆ ಹೇಳಕ್ ಮರಿಬೇಡ್ರಿ.
ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮ್ಯಾಲ ಹಿಂಗೆ ಇರಲಿ. ಕ್ರೇಜಿ ಕುಟುಂಬಕ್ಕೆ ಫಾಲೋ ಮಾಡ್ಲಿಕ್ಕೆ ಮರಿಬೇಡ್ರಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.